Hello friends, Mandya Style Kannadaಕ್ಕೆ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ಒಂದಷ್ಟು ವರ್ಕ್ ಮಾಡಿ ಬ್ಲೌಸು ಸ್ಟಿಚ್ಚು ಮಾಡಿದ್ದೀನಿ. ನೆಕ್ಸ್ಟು ಮಾಡ್ರನ್ನಾಗಿ ಬ್ಲೌಸ್ ಸ್ಟಿಚ್ಚು ಮಾಡಿದ್ದೀನಿ. ಡಿಸೈನ್ಗಳೆಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ಗ್ರೀನ್ ಕಲರ್ ಬ್ಲೌಸ್ ಒಂದು, ಮತ್ತು ಇದು ವೈಟ್ ಕಲರ್ಗೆ ಬರೀ ಗೋಲ್ಡ್ ಹಾಕಿ ವರ್ಕ್ ಮಾಡಿಸ್ಕೊಂಡವ್ರೆ. ಯಾವ ಸೀರೆಗಾದ್ರೂ ವರ್ಕು ಮಾಡಿರೋದು ಗೋಲ್ಡ್ ಆದರೆ ಅದಕ್ಕಾದ್ರೂ ಹಾಕೋಬೋದು ಅಂತ. ನೆಕ್ಸ್ಟು ಈ ಬ್ಲೂ ಕಲರ್, ಈ ಬ್ಲೂ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಹಾಕೋಕ್ಕಂತೂ. ನೆಕ್ಸ್ಟು ನೋಡಿ ಫ್ರೆಂಡ್ಸ್, ಇದೊಂದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಈ ಕಲರ್ ಸ್ಯಾರಿ ಬಂದು ಅದಕ್ಕೆ ನಾನು ಇಲ್ಲಿ ಚಿಟ್ಟೆ ಕೊಟ್ಟಿದ್ದೀನಿ, ಬ್ಯಾಕ್ ಸೈಡು ಪೈಪಿಂಗ್ ಕೊಟ್ಟಿದ್ದೀನಿ ಅದೇ ಬ್ಲೌಸ್ ಸೀರೆ ಕಲರಲ್ಲಿ. ನೆಕ್ಸ್ಟು ಒಂದು ಬಟನ್ ಕೊಟ್ಟಿದ್ದೀನಿ, ಈ ಥರ ಬಫ್ ತೋಳು ಕಲರ್ ಮಿಕ್ಸ್ ಮಾಡಿ ಬೋಟ್ ನೆಕ್ ಹೊಲ್ದಿರೋದು ಇದು. ನೆಕ್ಸ್ಟ್ ಇನ್ನೊಂದು ಬ್ಲೌಸು, ಇದು ಬೋಟ್ ನೆಕ್ಕು. ಈ ಬ್ಲೌಸ್ನೇ transparent netted blouse piece netted ಹಾಕೊಂಡಿರೋದು ನೋಡಿ ಇಲ್ಲಿ. ನೆಕ್ಸ್ಟ್ ಇದು ಸ್ಯಾರಿಗೆ ಇದು ಪಿಂಕು ಶೇಡು ಮಿಕ್ಸ್ ಆಗೈತೆ ನೋಡಿ, ಅದಕ್ಕೆ ಬಟನ್ ಕೊಟ್ಟಿದ್ದೀನಿ. ಕಟ್ಟೋದೇನು ಇಟ್ಟಿಲ್ಲ, ಅಲ್ಲೇ ಬಟನ್ಸ್ ಹಾಕಿ ಕ್ಲೋಸ್ ಮಾಡಿರೋದು ನೋಡಿ. ಇದೊಂದು ಬ್ಲೌಸ್ ಹೊಲ್ದಿದ್ದೀನಿ. ಮುಂದೆ ಮಾಮೂಲಿ ನಾರ್ಮಲ್ ನೆಕ್ಕೆ ಮುಂದೆ. ನೆಕ್ಸ್ಟ್ ಇದೊಂದು ಬ್ಲೌಸು ಸೇಮ್ ಇದೆ, ಸಿಂಪಲ್ಲು ಗ್ರೀನ್ ಕಲರ್ ಸ್ಯಾರಿ ಆಗಿರೋದ್ರಿಂದ ಇದಕ್ಕೆ ಗ್ರೀನ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಒಂದು ಟ್ಯಾಗ್ ಹಾಕಿದ್ದೀನಿ. ಟ್ಯಾಗ್ಗೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಈ ಥರ ಹೊಲ್ದಿದ್ದೀನಿ ನೋಡಿ. ಇದಾದಮೇಲೆ ಸೀರೆಗಳು ಒಂದಷ್ಟು ಬಾಕ್ಸ್ ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಮೇಕಪ್ ಇತ್ತು, ತುಂಬ ಮೇಕಪ್ಗೆ ಹೋಗ್ತಿದ್ದೆ, ನಂಗೆ ತುಂಬ ಆರ್ಡರ್ಸ್ ಬರ್ತಿತ್ತು ಈ ಸಲ ಅಂತೂ ತುಂಬ ಚೆನ್ನಾಗಿ ಆರ್ಡ್ರ್ ಬಂದಿತ್ತು. ಅದಕ್ಕೋಸ್ಕರ ಇಲ್ಲಿವರೆಗೆ ನಾನು ಯಾವುದೇ ವೀಡಿಯೋಗಳು ಅಪ್ಲೋಡ್ ಮಾಡಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you.